ನನಗೆ ತುಂಬ ಸಂತೋಷ ಆಗಿದೆ.
ಸೋಮಣ್ಣವರ ಗೊಂದಲಕ್ಕೆ ಸ್ಪಷ್ಟತೆ ಸಿಕ್ಕಿದೆಯಾ ಸರ್ ಈಗ? ಪರಿಹಾರ.
ಸ್ವಸ್ಥತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಯಾರೂ ದೊಡ್ಡವರಲ್ಲ, ದೇಶದ ಅಭಿವೃದ್ಧಿ ದೊಡ್ಡದು ಅನ್ನೋದನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿ ಅವರು, ರೇವಣ್ಣವರು ಸವಿಸ್ತಾರವಾಗಿ ಇವತ್ತು ಮಾತಾಡಿದ್ದಾರೆ. ಅದು 15, 16ನೇ ತಾರೀಕು ಕಳೆದ ಮೇಲೆ ಅದಕ್ಕೆ ಬೇರೆ ಬೇರೆ ರೂಪಗಳು ಕೂಡ ಬರ್ತವೆ ಅನ್ನೋದು ನನ್ನ ಭಾವನೆ. ನನಗಿವತ್ತು ಸಂತೋಷದ, ನಾನೇನು ಚುನಾವಣೆಯಲ್ಲಿ ಸೋತಿದ್ದೆ ಎಲ್ಲವನ್ನು ಕೂಡ ಮರೀತಕ್ಕಂಥ ಕೆಲಸವನ್ನು ಇವತ್ತು ಪೂಜ್ಯರಾದ ದೇವೇಗೌಡ ಸಾಹೇಬರು ಮಾಡಿದ್ದಾರೆ.
ಸರ್, ತಾವು ಹೇಳ್ತಿದ್ದೀರಿ ಪದೇ ಪದೇ ದೇಶದ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ.
ಸರ್, ಲೋಕಸಭೆ
ಅಂದ್ರೆ ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಏನ್ ಚರ್ಚೆ ಆಗಿದೆ ಸರ್?
ಚರ್ಚೆ, ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅಂತ ನಾನು ಹೇಳಿಲ್ಲ. ದೇಶಕ್ಕೆ ಮೋದಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಮನದಟ್ಟು ಮಾಡಿದ್ರು. ಅವ್ರು ಎಲ್ಲಿಂದ ಎಲ್ಲಿವರೆಗೂ ಹೋದರು ಅಂದರೆ ಈ ದೇಶದ ವ್ಯವಸ್ಥೆಯಲ್ಲಿ ಅವ್ರಿಗೆ ಎಷ್ಟು ಜ್ಞಾಪಕ ಶಕ್ತಿ ಇದೆ, ಭಗವಂತ, ತಾಯಿ ಶಾರದೆ ಮತ್ತು ಯಾವ ರೀತಿ ಇದ್ದಾರೆ ಅನ್ನೋದನ್ನ ನಾನು ಒಂದು ಗಂಟೆಗೂ ಮೇಲ್ಪಟ್ಟು ಕುಳಿತೆ. ಹಳೆ ದೇವೇಗೌಡರಲ್ಲಿ ಒಂದು ಸಣ್ಣದು ಕೂಡ ಬದಲಾವಣೆ ಇಲ್ಲ. ಸ್ವಲ್ಪ ಓಡಾಡೋದಕ್ಕೆ ಮತ್ತೊಂದಕ್ಕೆ ಕಾಲು ನೋವು ಅನ್ನೋದು ಬಿಟ್ಟರೆ ಬೇರೆ ಎಲ್ಲವೂ ಕೂಡ ಭಗವಂತ ಹಾಗೇ ಇಟ್ಟಿದ್ದಾರೆ ಅಂತ ಪುಣ್ಯಾತ್ಮರ ಜೊತೆಯಲ್ಲಿ ನಾವು ಇರೋದೇ ದೊಡ್ಡದು.
ಈಗ
ನನಗೆ ತುಂಬ ಸಂತೋಷ ಆಗಿದೆ.
ಸೋಮಣ್ಣವರ ಗೊಂದಲಕ್ಕೆ ಸ್ಪಷ್ಟತೆ ಸಿಕ್ಕಿದೆಯಾ ಸರ್ ಈಗ? ಪರಿಹಾರ.
ಸ್ವಸ್ಥತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಯಾರೂ ದೊಡ್ಡವರಲ್ಲ, ದೇಶದ ಅಭಿವೃದ್ಧಿ ದೊಡ್ಡದು ಅನ್ನೋದನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿ ಅವರು, ರೇವಣ್ಣವರು ಸವಿಸ್ತಾರವಾಗಿ ಇವತ್ತು ಮಾತಾಡಿದ್ದಾರೆ. ಅದು 15, 16ನೇ ತಾರೀಕು ಕಳೆದ ಮೇಲೆ ಅದಕ್ಕೆ ಬೇರೆ ಬೇರೆ ರೂಪಗಳು ಕೂಡ ಬರ್ತವೆ ಅನ್ನೋದು ನನ್ನ ಭಾವನೆ. ನನಗಿವತ್ತು ಸಂತೋಷದ, ನಾನೇನು ಚುನಾವಣೆಯಲ್ಲಿ ಸೋತಿದ್ದೆ ಎಲ್ಲವನ್ನು ಕೂಡ ಮರೀತಕ್ಕಂಥ ಕೆಲಸವನ್ನು ಇವತ್ತು ಪೂಜ್ಯರಾದ ದೇವೇಗೌಡ ಸಾಹೇಬರು ಮಾಡಿದ್ದಾರೆ.
ಸರ್, ತಾವು ಹೇಳ್ತಿದ್ದೀರಿ ಪದೇ ಪದೇ ದೇಶದ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ.
ಸರ್, ಲೋಕಸಭೆ
ಅಂದ್ರೆ ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಏನ್ ಚರ್ಚೆ ಆಗಿದೆ ಸರ್?
ಚರ್ಚೆ, ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅಂತ ನಾನು ಹೇಳಿಲ್ಲ. ದೇಶಕ್ಕೆ ಮೋದಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಮನದಟ್ಟು ಮಾಡಿದ್ರು. ಅವ್ರು ಎಲ್ಲಿಂದ ಎಲ್ಲಿವರೆಗೂ ಹೋದರು ಅಂದರೆ ಈ ದೇಶದ ವ್ಯವಸ್ಥೆಯಲ್ಲಿ ಅವ್ರಿಗೆ ಎಷ್ಟು ಜ್ಞಾಪಕ ಶಕ್ತಿ ಇದೆ, ಭಗವಂತ, ತಾಯಿ ಶಾರದೆ ಮತ್ತು ಯಾವ ರೀತಿ ಇದ್ದಾರೆ ಅನ್ನೋದನ್ನ ನಾನು ಒಂದು ಗಂಟೆಗೂ ಮೇಲ್ಪಟ್ಟು ಕುಳಿತೆ. ಹಳೆ ದೇವೇಗೌಡರಲ್ಲಿ ಒಂದು ಸಣ್ಣದು ಕೂಡ ಬದಲಾವಣೆ ಇಲ್ಲ. ಸ್ವಲ್ಪ ಓಡಾಡೋದಕ್ಕೆ ಮತ್ತೊಂದಕ್ಕೆ ಕಾಲು ನೋವು ಅನ್ನೋದು ಬಿಟ್ಟರೆ ಬೇರೆ ಎಲ್ಲವೂ ಕೂಡ ಭಗವಂತ ಹಾಗೇ ಇಟ್ಟಿದ್ದಾರೆ ಅಂತ ಪುಣ್ಯಾತ್ಮರ ಜೊತೆಯಲ್ಲಿ ನಾವು ಇರೋದೇ ದೊಡ್ಡದು.
ಈಗ ಸೋಮಣ್ಣವರು.